ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ಈ ವಿಡಿಯೋ ನೀವು ಮೊದಲನೇ ಬಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ವಿಡಿಯೋದಲ್ಲಿ ಈ ದ್ವಾದಶ ರಾಶಿಗಳೆಲ್ಲ ಧನಸ್ಸು ರಾಶಿ ಜಾತಕರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಫೆಬ್ರವರಿ ಮಾಸದಲ್ಲಿ ಅವರಿಗೆ ಆಗುವಂತಹ ಅನುಕೂಲತೆಗಳು ಏನು, ಅವರು ತಗೊಳ್ಳುವಂತಹ ಪರಿಹಾರಗಳು ಯಾವುದು ಯಾವುದು ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಧನಸ್ಸು ರಾಶಿ ಜಾತಕರು, ಈ ಧನಸ್ಸು ರಾಶಿ ಜಾತಕರಿಗೆ ಇಲ್ಲಿ ಸ್ವಲ್ಪ ಅಸಮಾಧಾನ ಇದೆ. ಈಗ ವ್ಯಾಪಾರ ಮಾಡ್ತಾ ಇರೋರು ಅನ್ಕೊಳ್ಳಿ, ಇಲ್ಲ ವೃತ್ತಿ ಉದ್ಯ ಉದ್ಯೋಗಗಳ ಮಾಡ್ತಾ ಇರೋದ್ರಾಗಿರ್ಲಿ, ಈ ಕಾಂಪಿಟೀಟರ್ಸ್ ಲಿಂದ ಸ್ವಲ್ಪ ನಿಮ್ಗೆ ತೊಂದರೆಗಳಾಗ್ತಾ ಇದೆ. ಅಂದ್ರೆ ನಿಮ್ಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ ಇವರು, ನಮ್ಗೆ ವ್ಯಾಪಾರದಲ್ಲಾಗ್ಲಿ ಉದ್ಯೋಗದಲ್ಲಿ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ, ನಿಮ್ಮಿನ್ ನಿಮ್ಮನ್ ಮೀರ್ಬಿಟ್ಟು ಮೇಲಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಒಂದು ಅಸಮಾಧಾನಕ್ಕೆ ಈಡೇರಿಸುತ್ತೆ. ಆ ಅಸಮಾಧಾನದಿಂದ ನೀವು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡೋಕೆ ಆಗೋಲ್ಲ. ಆ ಕಾರಣದಿಂದ ಅದನ್ನ ಬಿಟ್ಬಿಡಿ. ಕಾಂಪಿಟೇಟರ್ ಏನ್ ಮಾಡ್ತಾ ಇದ್ದಾರೋ, ಪ್ರತ್ಯರ್ಥಿ ಏನ್ ಮಾಡ್ತಾ ಇದ್ದಾರೋ ಅದೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡಿ. ನೀವು ಮಾಡ್ತಾ ಇರುವಂತಹ ಕೆಲಸವನ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಕೆಲಸ ಮಾಡಿದ್ರೆ ಖಂಡಿತ ನಿಮ್ದೇ ಸಕ್ಸಸ್ ಇರುತ್ತೆ. ಆ ಕಾರಣದಿಂದ ನಿಮ್ಮ ಗಮನ ಕಾಂಪಿಟೇಟರ್ಸ್ ಮೇಲೆ ಅಲ್ಲ, ನಿಮ್ಮ ಮೇಲೆ ನೀವೇ ಗಮನ ಇಟ್ಕೊಂಡು ಕೆಲಸ ಮಾಡಿದ್ರೆ ಈ ವರ್ಷ ಈ ಮಾಸ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ನಿಮ್ಮ ರಾಶಿಯಲ್ಲಿ ನಾಲ್ಕನೇ ಮನೆಯಲ್ಲಿ ಚತುರ್ಥ ಸ್ಥಾನದಲ್ಲಿ ಶುಕ್ರ ಉಚ್ಚ ಸ್ಥಿತಿಯಲ್ಲಿದೆ. ಯಾವ ತರ ನೋಡ್ಕೊಂಡ್ರು ಈ ತಿಂಗಳಲ್ಲಿ, ಈ ಮಾಸದಲ್ಲಿ ವಾಹನ ಯೋಗ. ನೀವು ಎಷ್ಟೋ ದಿನದಿಂದ ಒಂದು ವಾಹನ ತಗೋಬೇಕು, ಅದು ಕಾರ್ ಆಗಿರ್ಲಿ ಬೈಕ್ ಆಗಿರ್ಲಿ, ನೀವು ಒಂದು ವಾಹನ ತಗೋಬೇಕು ಅಂತ ಇರ್ತೀರಾ, ಅದಕ್ಕೆ ಅವಕಾಶಗಳು ನಿಮಗೆ ಆಪರ್ಚುನಿಟೀಸ್ ಅನ್ನೋದು ಹುಡುಕುತ್ತಾ ಬರುತ್ತೆ. ಈ ಮಾಸದಲ್ಲಿ ಶುಕ್ರನ ಗ್ರಹದಿಂದ ನೀವು ವಾಹನಗಳನ್ನು ಕೊಂಡ್ಕೋಬಹುದು. ವಾಹನ ಯೋಗ ಅನ್ನೋದು ಸೂಚಿಸ್ತಾ ಇದೆ. ಇನ್ನ ರಿಯಲ್ ಎಸ್ಟೇಟ್ ಅಲ್ಲಿ ಈ ಕಟ್ಟಡ ನಿರ್ಮಾಣಗಳು ಮತ್ತು ಭವನ ನಿರ್ಮಾಣಗಳು ಮಾಡುವಂತಹ ಬಿಸ್ನೆಸ್ ಮಾಡುವಂತಹ ಅವರಿಗೆ, ಮತ್ತೆ ಈ fashion technology, fashion boutiques maintain ಮಾಡ್ತಾ ಅಂತವರಿಗೆ ಅತ್ಯಂತ ಪುಣ್ಯಕಾಲ, ಶುಭ ಕಾಲ. ಅಲ್ಲಂತ ಅವರಿಗೆಲ್ಲ ಒಳ್ಳೆ ಲಾಭಗಳು ಸಿಗುವಂತಹ ಮಾಸ ಆಗಿರುತ್ತೆ. ಇನ್ನ ಈ ಪಾರ್ಟ್ನರ್ಶಿಪ್ ಏನಾದ್ರೂ ಅಗ್ರಿಮೆಂಟ್ ಮಾಡ್ಕೊಳ್ಳೋದಾದ್ರೆ ಈ ಮಾಸದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕಂದ್ರೆ ಪಾರ್ಟ್ನರ್ಶಿಪ್ ಮುಖಾಂತರ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಿರ್ತೀರಲ್ಲ, ಅಗ್ರಿಮೆಂಟ್ ಮಾಡ್ಕೊಳ್ತೀರಾ. ಸೊ ಆ ಅಗ್ರಿಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತ ಇರುತ್ತೆ. ಸೊ ಅದನ್ನ ನೀಟಾಗಿ ಓದ್ಕೊಂಡ್ಬಿಟ್ಟು ನೀವು ಆ ಮತ್ತೆ ಒಂದಕ್ಕೆರಡು ಸಾರಿ ಯೋಚನೆ ಮಾಡಿ ನೀವು ಸಿಗ್ನೇಚರ್ ಮಾಡೋದು ಇಲ್ಲ ಅದಕ್ಕೆ ಒಪ್ಕೊಳ್ಳೋದು ಅನ್ನೋದು ಹುಷಾರಾಗಿರ್ಬೇಕು. ಇನ್ನ ಈ ಮಾಸದಲ್ಲಿ ಹೊಸ ಪರಿಚಯಗಳು, ಹೊಸ ಸ್ನೇಹಿತರು ಪರಿಚಯ ಆಗೋದು, ಹೊಸ ಸ್ನೇಹಿತರಿಂದ ಮತ್ತಷ್ಟು ಜ್ಞಾನ ವಿಷಯಗಳನ್ನು ತಿಳ್ಕೊಳ್ಳೋದ್ರಿಂದ ನಿಮ್ಮ ಸ್ನೇಹಿತರ ಜೊತೆಗೆ ಸೊ ಹೊರಗಡೆ ಸುತ್ತಾಡುವುದು, ಉಲ್ಲಾಸವಾಗಿ ಉತ್ಸಾಹವಾಗಿ ಕಾಲಕ್ಷೇಪ ಮಾಡುವುದು ಅನ್ನೋದು ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಮತ್ತೆ ನೋಡಿ, ಹೊಸದಾಗಿ ಪರಿಚಯ ಆಗಿದ್ದಾರೆ, ಹೊಸ ಫ್ರೆಂಡ್ಸ್ ಸಿಕ್ಕಿದಾರ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿರುವಂತಹ ರಹಸ್ಯಗಳು, ಗುಟ್ಟುಗಳು, ವೈಯಕ್ತಿಕ ಸಮಾಚಾರ ಎಲ್ಲ ಹೇಳ್ಕೊಳಕ್ ಹೋಗೋದು, ಸೆಲ್ಫಿ ತಗೊಳ್ಳೋದು, ಇಲ್ಲ ನಮ್ಮ ಹೊಸ ಸ್ನೇಹಿತರು ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಫೋನ್ಗಳಲ್ಲಿ ಏನೇನೋ ಮಾತಾಡೋದು, ಸೊ ಇದೆಲ್ಲ ಬೇಡ. ಇದನ್ನ ಎಷ್ಟು ಅವಾಯ್ಡ್ ಮಾಡಿದ್ರೆ ಅಷ್ಟು ಒಳ್ಳೆಯದು. ಈ ಕಾರಣದಿಂದ ಸ್ವಲ್ಪ ನಿಮ್ಗೆ ಹೊಸ ಪರಿಚಯಗಳಿಂದ ಸ್ವಲ್ಪ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಸೊ ಈ ವಿಷಯಗಳಲ್ಲಿ ತುಂಬಾ ಹುಷಾರಾಗಿರ್ಬೇಕು ಈ ಮಾಸದಲ್ಲಿ. ಇನ್ನ ಲೋನ್ಸ್ಗೋಸ್ಕರ ಯಾರಾದ್ರೂ ಟ್ರೈ ಮಾಡ್ತಾ ಇದ್ರೆ, ಅದು ಹೋಮ್ ಲೋನ್ ಆಗಿರ್ಬೋದು, ಪರ್ಸನಲ್ ಲೋನ್ ಆಗಿರ್ಬೋದು, ಈ ಹೋಮ್ಸ್ಗೋಸ್ಕರ ಟ್ರೈ ಮಾಡುವಂತವ್ರಿಗೆ ನಿಮ್ಗೆ ಲೋನ್ ಅನುಕೂಲವಾಗುತ್ತೆ, ಲೋನ್ ಸಿಗುತ್ತೆ. ಇನ್ನ ದಶಮ ಸ್ಥಾನದಲ್ಲಿ ಕೇತು ಇರೋ ಕಾರಣದಿಂದ ನಿಮ್ಗೆ ಈ ನೀವು ಮಾಡುವಂತಹ ಉದ್ಯೋಗ ವಿಷಯಗಳಲ್ಲಿ, ಕೆಲಸ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ತುಂಬಾ ಅನುಕೂಲವಾಗಿದ್ದಾನೆ. ಇನ್ನ ಆದ್ರೆ ಉದ್ಯೋಗದಲ್ಲಿ ಸ್ವಲ್ಪ ಇನ್ಸೆಕ್ಯೂರಿಟಿ ಇರುತ್ತೆ. ಅಯ್ಯೋ ಎಲ್ಲ ಲೇ ಆಫ್ ಮಾಡ್ತಾ ಇದ್ದಾರೆ, ತೆಗ್ದಾಕ್ತಾ ಇದ್ದಾರೆ, ನಮ್ಗೆ ಉದ್ಯೋಗ ಇರುತ್ತಾ, ಅವರೇ ತೆಗ್ದಾಕ್ತಾ ಇದಾರಲ್ಲ, ನಾವೇ ಬೇರೆ ಜಾಬ್ ಹುಡ್ಕೊಳ್ಳೋಣ, ಇಲ್ಲ ಬೇರೆ ಜಾಬ್ ನಾವೇ ಆಪರ್ಚುನಿಟಿ ಹುಡ್ಕೊಳ್ಳೋಣ ಅನ್ನೋದು ಒಂದು ಅಭದ್ರತಾ, ಇನ್ಸೆಕ್ಯೂರಿಟಿನೆಸ್ ಅನ್ನೋದು ನಿಮ್ಮನ್ನ ಕಾಡ್ತಾ ಇರುತ್ತೆ. ಸೊ ಆ ಕಾರಣದಿಂದ ಸಿ ನೀವು ಹೊಸ ಆಪರ್ಚುನಿಟೀಸ್ ಹುಡ್ಕೊಳ್ಳೋದೇ ಒಳ್ಳೇದು, ಆ ತರ ಪ್ರಯತ್ನ ಮಾಡೋದೇ ಒಳ್ಳೇದು ಅಂತ ಹೇಳಬಹುದು. ಇನ್ನ ಈ ಮಾಸದಲ್ಲಿ ಸಂಗೆ ಮತ್ತು ಸಂತಾನ ಮಾಡುವಂತಹ ಓದಿನ ಕಡೆಗೆ ಸ್ವಲ್ಪ ತುಂಬಾ ಗಮನ ಕೊಡ್ಬೇಕಾಗುತ್ತೆ. ಆ ಅವರು ಏನ್ ಯಾವ ತರ ಓದ್ತಾ ಇದ್ದಾರೆ, ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಬೇರೆ ಚಟುವಟಿಕೆಗಳಲ್ಲಿ ಏನಾದ್ರೂ ಮೈಂಡ್ ಡೈವರ್ಟ್ ಆಗಿದೆಯಾ, ಬೇರೆ ಅದ್ರ ಮೇಲೆ ಏನಾದ್ರೂ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ. ಇನ್ನು ನಿಮ್ಮ ಮನೆಯಲ್ಲಿರುವಂತಹ ಹಿರಿಯರು ಅಂದ್ರೆ ಅಜ್ಜ ಆಗಿರ್ಲಿ, ವಯಸ್ಸಾಗಿರೋರಂತಹ ಅವರ ಆರೋಗ್ಯದಲ್ಲಿ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗುತ್ತೆ. ಈ ಈ ವಿದ್ಯಾರ್ಥಿಗಳಿಗೆ ತುಂಬಾ ಒತ್ತಡ ಇರುತ್ತೆ. ಈ ಧನಸ್ಸು ರಾಶಿ ವಿದ್ಯಾರ್ಥಿಗಳಿಗೆ ಒತ್ತಡದ ಇರುತ್ತೆ. ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರುತ್ತೆ, ಎಂಟ್ರೆನ್ಸ್ ಎಕ್ಸಾಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ತಲೆ ಬಿಸಿ ಮಾಡ್ಕೊಂಡಿರ್ತಾರೆ. ಸೊ ಆ ಕಾರಣದಿಂದ ಸ್ವಲ್ಪ ಧ್ಯಾನದಿಂದ, ಯೋಗ ಮುಖಾಂತರ ಸೊ ಏಕಾಗ್ರತೆಯನ್ನ ಬೆಳೆಸ್ಕೊಳ್ಳೋದು ಉತ್ತಮ. ಆದರೆ ಈ ವಿದ್ಯಾರ್ಥಿಗಳಿಗೆ ಇರುವಂತಹ ಒಂದು ಡೆಡಿಕೇಶನ್ ಏನಾದ್ರು ಇದೆಯೋ, ಆ ಒಂದು ಧೈರ್ಯ ಮಾಡಿದ್ರೆ ಖಂಡಿತ ಇವರು ಸಕ್ಸಸ್ ಆಗ್ತಾರೆ, ಖಂಡಿತ ಇವರು ಅನ್ಕೊಂಡಿರೋ ವಿಷಯಗಳನ್ನ ಸಾಧಿಸ್ತಾರೆ ಅಂತ ಹೇಳ್ಬೋದು. ಇನ್ನ ಸಪ್ತಮದಲ್ಲಿ ಕುಜ ಬಂದು ಇರ್ತಾರೆ. ಈ ಈ ಸಪ್ತಮದಲ್ಲಿ ಸಪ್ತಮ ಅಂದ್ರೆ ಕುಟುಂಬ ಸ್ಥಾನ ಆಗಿರುತ್ತೆ. ಆ ಕಾರಣದಿಂದ ಕುಜ ಬಂದು ಅಲ್ಲಿ ಆ, ಇರೋದ್ರಿಂದ ಸ್ವಲ್ಪ ನಿಮ್ಮ ಈ ಕುಟುಂಬ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳಿರುತ್ತೆ. ಸೊ ಒಬ್ಬರಿಗೊಬ್ಬರು ವೈಮನಸ್ಕರು ಆಗಿರ್ಬೋದು, ಇಲ್ಲ ಮನಸ್ತಾಪಗಳಾಗಿರ್ಬೋದು, ವಾಗ್ವಿವಾದಗಳು ನಡೆಯುವಂತಹ ಸಂದರ್ಭ ಇರುತ್ತೆ. ಸೊ ಆ ಕಾರಣದಿಂದ ನಿಮ್ಮ ಪತ್ನಿಯ ಜೊತೆ ಇಲ್ಲ ನಿಮ್ಮ ಪತಿಯ ಜೊತೆ ಸ್ವಲ್ಪ ಪ್ರೀತಿಯಿಂದ ಅನುರಾಗದಿಂದ ಮಾತಾಡಿಸಿ, ಮಾತಾಡುವಾಗ ತಾಳ್ಮೆ ಇರ್ಲಿ, ಮಾತಿನ ಬಗ್ಗೆ ಗಮನ ಇರ್ಲಿ ಅಂತ ಹೇಳ್ತಾ ಇದ್ದೀನಿ ಈ ಮಾಸದಲ್ಲಿ.
ಆ ಮಾಡಿದ್ರೆ ಕೇತು ಹತ್ತನೇ ಸ್ಥಾನ ಮತ್ತು ರಾಹು ನಾಲ್ಕನೇ ಸ್ಥಾನ. ಈ ದಶಮ ಸ್ಥಾನದಲ್ಲಿ ಕೇತು ಇದ್ದಾನೆ, ಚತುರ್ಥ ಸ್ಥಾನದಲ್ಲಿ ರಾಹು ಇದ್ದಾನೆ. ಈ ತರ ಇರೋದ್ರಿಂದ ನಿಮ್ಗೆ ಈ ಕುಟುಂಬಸ್ಥರಿಂದ ಸ್ವಲ್ಪ ಸಹಾಯ ಸಹಕಾರಗಳು ನೀವು ಅನ್ಕೋ ಅನ್ಕೊಂಡಿರೋ ಮಟ್ಟದಲ್ಲಿ ಸಿಗಲ್ಲ. ಏನಾದ್ರೂ ವಿಷಯಗಳಲ್ಲಿ ಸಪೋರ್ಟ್ ಮಾಡ್ಲಿಕ್ಕೆ ಅರ್ಥ ಹಣಕಾಸಿನ ವ್ಯವಹಾರಗಳಲ್ಲಾಗ್ಲಿ, ಇಲ್ಲ ನಿಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸೋದ್ರಲ್ಲಾಗ್ಲಿ ಕುಟುಂಬ ಸದಸ್ಯರ ಸಹಕಾರ ಬೇಕಾಗುತ್ತೆ. ಆದರೆ ಇದು ಸಿಗುವುದು ಸ್ವಲ್ಪ ಕಷ್ಟ. ಅವ್ರನ್ನ ಯಾವ ತರ ಒಂದು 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 ಗಿಫ್ಟ್ ಕೊಟ್ಟು, ಇಲ್ಲಾಂದ್ರೆ ಅವ್ರನ್ನ ಸ್ವಲ್ಪ ಹೊಗಳು, ಯಾವುದೋ ಒಂಥರ ನೀವು ಅವ್ರ ಸಹಕಾರವನ್ನು ತಗೊಳ್ಳೋದು ಈ ಸಮಯದಲ್ಲಿ ಅತ್ಯುತ್ತಮವಾಗಿರುತ್ತೆ. ಇನ್ನು ನಿಮ್ಮ ರಾಶ್ಯಾಧಿಪತಿ ಆಗಿರುವಂತಹ ಗುರು ಬೃಹಸ್ಪತಿ ಬಂದು ಎಂಟನೇ ಮನೆಯಲ್ಲಿರುವ ಕಾರಣದಿಂದ, ಷಷ್ಟಮದಲ್ಲಿರುವ ಕಾರಣದಿಂದ ಈ ಶುಕ್ರ ಇರುವಂತಹ ರಾಶಿಯಲ್ಲಿ ಇರ್ ಇರ್ತಾ ಇದ್ದಾರೆ. ಸೊ ಆ ಕಾರಣದಿಂದ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಟೈಮ್ ಟು ಟೈಮ್ ಊಟ ಮಾಡಬೇಕು, ಮತ್ತೆ ವಿತಿನ್ ಟೈಮ್ ಜಾಸ್ತಿ ಹೊತ್ತು ನಿದ್ದೆ ಕೆಟ್ಟೋದು ಇಲ್ಲ, ವಿತಿನ್ ಟೈಮ್ ನಿದ್ದೆ ಮಾಡೋದು, ಯೋಗ ಮಾಡೋದು, ಶಾರೀರಿಕ ವ್ಯಾಯಾಮ ಮಾಡ್ಕೊಳ್ಳೋದು, ಪೌಷ್ಟಿಕ ಆಹಾರ ತಗೊಳ್ಳೋದು, ಆರೋಗ್ಯದ ಬಗ್ಗೆ ಎಷ್ಟು ಗಮನ ಕೊಡ್ತೀವೋ ಅಷ್ಟು ಒಳ್ಳೇದಾಗಿರುತ್ತೆ ಈ ಮಾಸದಲ್ಲಿ ಅಂತ ಹೇಳ್ತಾ, ಈ ಮಾಸದಲ್ಲಿ ನಿಮ್ಗೆ ತುಂಬಾ ಅನುಕೂಲ ಫಲಿತಗಳು ಸಿಗ್ಬೇಕು ಅಂದ್ರೆ ಶ್ರೀ ನೃಸಿಂಹ ಸ್ವಾಮಿನ ಪೂಜೆ ಮಾಡಿ. ಅದೇ ರೀತಿ ಈ ಫೆಬ್ರವರಿ ಮಾಸ ಅಂದ್ರೇನೆ ಪವಿತ್ರ ಮಾಸ, ಪುಣ್ಯ ಮಾಸ. ಈ ಮಾಘ ಮಾಸ ಬರ್ತಾ ಇದೆ. ಮಾಘ ಮಾಸದಲ್ಲಿ ನಮಗೆ ಶಿವರಾತ್ರಿ ಬರ್ತಾ ಇದೆ. ಆ ಶಿವನ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಇರಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.